ಶ್ರೀ ಸೋಮನಾಥ ಶಿವಾಯ. ನಮ್ಮೆಲ್ಲರ ಹಿರಿಯ ಚೇತನ, ಒಂದು ರಾಷ್ಟ್ರೀಯ ಪಕ್ಷದಲ್ಲಿ ಸಮಿತಿಯಂತೆ ತನ್ನನ್ನು ಅರ್ಪಿಸಿಕೊಂಡು ಆ ಒಂದು ಸವಿತನ್ನು ಅಮೃತವನ್ನು ಪಕ್ಷಕ್ಕೆ ಕೊಟ್ಟಂತ ಹಿರಿಯರು ಶ್ರೀ ನೇಮಿರಾಜ್ ಶೆಟ್ಟಿಯವರು ನಮ್ಮನ್ನೆಲ್ಲ ಅಗಲಿದ್ದಾರೆ. ಅಂತ ಹಿರಿಯ ಚೇತನಕ್ಕೆ ಶ್ರದ್ಧಾಂಜಲಿ ಮತ್ತು ನುಡಿ ನಮನವನ್ನು ಸಲ್ಲಿಸುವುದು ನಮ್ಮ ಆದ್ಯ ಕರ್ತವ್ಯ. ಹಾಗಾಗಿ ಈ ಶ್ರದ್ಧಾಂಜಲಿ ಸಭೆಗೆ ಆಗಮಿಸಿದಂತ ಅವರ ಗರಡಿಯಲ್ಲಿ ಬೆಳೆದಂಥ ಎಲ್ಲ ಕಾರ್ಯಕರ್ತರಿಗೆ, ವಕೀಲರಾಗಿ ಅವರ ಒಂದು ವೃಕ್ಷದ ಅಡಿಯಲ್ಲಿ ಯಾರೆಲ್ಲ ತಮ್ಮ ಜೀವನವನ್ನು ಪ್ರಾರಂಭ ಮಾಡಿದರು ಅವರಿಗೆ, ಬೆಳ್ತಂಗಡಿಯ ಜನಪ್ರತಿನಿಧಿಯಾದಂತಹ ಮಾನ್ಯ ಶಾಸಕರು ಹರೀಶ್ ಅವರಿಗೆ, ಶಾಸಕರು ಹಿರಿಯರಾದಂತಹ ಪ್ರತಾಪ್ ಸಿಂಹ ನಾಯಕ್ ಅವರಿಗೆ, ಹಾಗೆ ನೇಮಿರಾಜ್ ಶೆಟ್ಟಿಯವರ ಹಿರಿಯ ಪುತ್ರಿ ಡಾಕ್ಟರ್ ವಾಣಿ ಆರ್ ಬಲ್ಲಾಳ್ ಅವರಿಗೆ, ಪ್ರಸಾದ್ ಕುಮಾರ್ ಅವರಿಗೆ ಸೇರಿದಂತೆ ಎಲ್ಲ ಹಿರಿಯರು ಒಂದೇ ಮಾತಿನ ಸ್ವಾಗತವನ್ನು ಬಯಸ್ತೇನೆ. ಈ ಸಭೆಯನ್ನು ವೈಯಕ್ತಿಕ ಗೀತೆಯ ಮೂಲಕ ಶಶಿಧರ ಅವರು ಪ್ರಾರಂಭಿಸಬೇಕೆಂದು ವಿನಂತಿಸುತ್ತೇನೆ.
ಸಂಘದಂಗಳದಲ್ಲಿ ನಡೆದಿದೆ ಧ್ಯೇಯ ಸಾಧನೆ ಅವಿರತ, ಹಸಿವು ಕಾಣದು ಕೃಷಿಯು ಕಾಡದು ಅಸು ರಾಷ್ಟ್ರ ಸಮರ್ಪಿತ, ಅಸು ರಾಷ್ಟ್ರ ಸಮರ್ಪಿತ. ಸಂಘದಂಗಳದಲ್ಲಿ ನಡೆದಿದೆ ಧ್ಯೇಯ ಸಾಧನೆ ಅವಿರತ, ಕಸು ಕುಂದುವ ಮೊದಲೇ ಘೋಷದ ಮುಸುಕ ಸರಿಸುವ ಹಂಬಲ, ವಸುದೆಗೊದಗಿದ ನೋವ ನೀಗಲು ನಮಗೆ ದೇವರ ಬೆಂಬಲ, ನಮಗೆ ದೇವರೇ ಬೆಂಬಲ. ಸಂಘದಂಗಳದಲ್ಲಿ ನಡೆದಿದೆ ಧ್ಯೇಯ ಸಾಧನೆ ಅವಿರತ, ಶುದ್ಧ ಸಾತ್ವಿಕ ತಪದ ಜತೆಗಿದೆ ಶಸ್ತ್ರಶಾಸ್ತ್ರ ಪ್ರಬುದ್ಧತೆ. ಯುದ್ಧ ಸಿದ್ಧತೆ ಬರದಿ ನಡೆದಿದೆ ಬುದ್ಧ ವಚನಕ್ಕೂ ಬದ್ಧತೆ, ಬುದ್ಧ ವಚನಕ್ಕೂ ಬದ್ಧತೆ. ಸಂಘದಂಗಳದಲ್ಲಿ ನಡೆದಿದೆ ಧ್ಯೇಯ ಸಾಧನೆ ಅವಿರತ. ಸದ್ದುಗದ್ದಲವಿರದೆ ಸಭ್ಯತೆ ಹೃದಯ ಗದ್ದುಗೆ ಏರಿದೆ. ವಿದ್ಯೆ ಬುದ್ಧಿಗೆ ಸಹಜ ಸವಿನಯ ಸದ್ಗುಣವು ಜೊತೆ ಕೂಡಿದೆ, ಸದ್ಗುಣವು ಜೊತೆ ಕೂಡಿದೆ. ಸಂಘದಂಗಳದಲ್ಲಿ ನಡೆದಿದೆ ಧ್ಯೇಯ ಸಾಧನೆ ಅವಿರತ. ಹೆಗಲನೊಟ್ಟಿಗೆ ರಾಷ್ಟ್ರ ಕಾರ್ಯಕ್ಕೆ ನಡುವೆ ನಿಲುಗಡೆ ಸಲ್ಲದು. ಪರಮ ವೈಭವ ಗುರಿಯ ತಲುಪದೆ ಹೊರಗನಿದು ತನುವಲ್ಲದು, ಹೊರಗನಿದು ತನುವಲ್ಲದು. ಸಂಘದಂಗಳದಲ್ಲಿ ನಡೆದಿದೆ ಧ್ಯೇಯ ಸಾಧನೆ ಅವಿರತ. ಹಸಿವು ಕಾಣದು ಕೃಷಿಯು.
ಭಾರತೀಯ ಒಂದು ರಾಷ್ಟ್ರೀಯ ಪಕ್ಷದ ಜನಸಂಘದಿಂದ ಹಿಡಿದು ಇಲ್ಲಿಯವರೆಗೆ ಪಕ್ಷದ ಎಲ್ಲ ಮಜಲುಗಳನ್ನು ಕೂಡ ಅನುಭವಿಸಿರುವವರು ಮತ್ತು ಅದರ ಬಗ್ಗೆ ಅಧಿಕಾರಯುತವಾಗಿ ಮಾತನಾಡಬಲ್ಲಂಥ ನಮ್ಮೆಲ್ಲರಿಗೂ ಪ್ರೇರಣೆ ನೀಡುವಂಥ ಶ್ರೀ ಪ್ರತಾಪ್ ಸಿಂಹ ನಾಯಕರು ನೇಮಿರಾಜ್ ಶೆಟ್ಟರಿಗೆ ನುಡಿನಮನವನ್ನು ಸಲ್ಲಿಸಬೇಕು ಅಂತೇಳಿ ವಿನಂತಿಸುತ್ತೇನೆ.
ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ನಮಗೆಲ್ಲರಿಗೂ ಆದರ್ಶಪ್ರಾಯರಾಗಿ ತಾನು ನಂಬಿದಂತಹ ವಿಚಾರಕ್ಕೆ ಕಟಿಬದ್ಧರಾಗಿ ಜೀವನ ಪೂರ್ತಿ ನಮಗೆಲ್ಲ ಪ್ರೇರಣೆ ನೀಡ್ತಾ ಒಂದರ್ಥದಲ್ಲಿ ಜೀವನದ ಎಲ್ಲ ಏರುಪೇರುಗಳಲ್ಲಿ ತಪಸ್ವಿಯಂತೆ ಬದುಕಿ ನಮಗೆಲ್ಲ ಸದಾ ಮಾರ್ಗದರ್ಶನ ಮಾಡ್ತಿದ್ದಂತಹ ನೇಮಿರಾಜ್ ಶೆಟ್ಟರನ್ನ ಗೌರವಪೂರ್ವಕವಾಗಿ ನಮ್ಮೆಲ್ಲರ ಶ್ರದ್ಧಾ ಸುಮನಗಳನ್ನು ಸಲ್ಲಿಸುವುದಕ್ಕೆ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಭಗವದ್ಗೀತೆಯಲ್ಲಿ ಒಂದು ಶ್ಲೋಕ ಬರ್ತದೆ, ಯದ್ಯದಾಚರತಿ ಶ್ರೇಷ್ಠ ತತ್ತದೇವೇ ತರೋ ಜನಃ ಸ ಯತ್ ಪ್ರಮಾಣಂ ಕುರುತೆ ಲೋಕಾಸ್ತದನು ವರ್ತತೆ ಅಂತ ಹೇಳಿ. ಆದರ್ಶಗಳು, ಮೌಲ್ಯಗಳು ಇದು ಜೀವನಕ್ಕೆ ಒಂದು ರೂಪವನ್ನು, ಒಂದು ಸಾರ್ಥಕತೆಯನ್ನು ಕೊಡ್ತದೆ. ಈ ಆದರ್ಶಗಳನ್ನು, ಈ ಮೌಲ್ಯಗಳನ್ನು ಮೂರ್ತ ರೂಪದಲ್ಲಿ ಯಾರು ಜೀವನ ಪೂರ್ತಿ ಎಂಥದ್ದೇ ಸಂದರ್ಭ ಬಂದಾಗಲೂ ಕೂಡ ಬಿಡದೆ ತಮ್ಮ ಬದುಕಿನಲ್ಲಿ ನಡೀತಾರೆ, ಅವರು ದಾರಿದೀಪವಾಗಿ ಲೋಕವೇ ಅನುಸರಿಸುವಂತಹ ರೀತಿಯಲ್ಲಿ ತಮ್ಮ ಜೀವನವನ್ನು ನಡೆಸಿರ್ತಾರೆ. ಅಂತಹ ನಮ್ಮ ತಾಲೂಕಿನ ಮಟ್ಟಿಗೆ, ನಮ್ಮ ಪರಿವಾರ ಸಂಘಟನೆಗಳಲ್ಲಿ, ರಾಜಕೀಯ ಪಕ್ಷದ ದೃಷ್ಟಿಯಲ್ಲಿಯೂ ಕೂಡ, ಒಬ್ಬ ವೃತ್ತಿಯಲ್ಲಿ ನ್ಯಾಯವಾದಿಯಾಗಿಯೂ ಕೂಡ ನಮಗೆಲ್ಲ ಆದರ್ಶಪ್ರಾಯರಾಗಿ ಬದುಕಿದಂಥವರು ನೇಮಿರಾಜ್ ಶೆಟ್ಟಿ. ದಿವ್ಯ ಧ್ಯೇಯಕ್ಕೆ ಓರು ತಪಸ್ವಿ ಜೀವನ ಭರ್ ಅವಿಚಲ ಚಲ್ತಾ ಅಂತ ಹೇಳುವಂತಹ ಮಾತೇನಿದೆ, ಒಬ್ಬ ತಪಸ್ವಿಯ ರೀತಿಯಲ್ಲಿ ಜೀವನ ಪೂರ್ತಿ ನಡೆದಂಥವರು. ಇಂತಹ ಸಂದರ್ಭಗಳಲ್ಲಿ ಸಾಮಾನ್ಯವಾಗಿ ನಾವು ಕೂತು ಒಮ್ಮೆ ಕಣ್ಣು ಮುಚ್ಚಿ ಅವರನ್ನು ಒಮ್ಮೆ ಸ್ಮರಿಸಿಕೊಂಡರೆ ನಮ್ಮ ಜೀವನದ ಭಾಗದಲ್ಲಿ ಇಲ್ಲಿ ಕುಳಿತಂತಹವರ ಪ್ರತಿಯೊಬ್ಬರಲ್ಲಿಯೂ ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮ ಸುಖ ದುಃಖಗಳಲ್ಲಿ ಭಾಗಿಯಾಗಿ ನಮ್ಮ ವೃತ್ತಿ ಜೀವನಕ್ಕಿರಬಹುದು, ಪಕ್ಷದ ಕಾರ್ಯಕ್ಕಿರಬಹುದು, ಒಂದು ಯಜಮಾನನ ರೀತಿಯಲ್ಲಿ ನಮಗೆಲ್ಲ ಒಂದು ಅರ್ಥದಲ್ಲಿ ಶಕ್ತಿಯನ್ನು ತುಂಬಿಸಿ, ಧೈರ್ಯವನ್ನು ತುಂಬಿಸಿ ನಮಗೆಲ್ಲ ಪ್ರೇರಣೆಯಾದಂಥವರು ಇವತ್ತು ನಮ್ಮ ಮಧ್ಯೆ ಇಲ್ಲ. ಮೌನ ಹೆಚ್ಚು ಮಾತನ್ನು ಆಡ್ತದೆ ಅಂತೇಳಿ ಆದರೂ ಕೂಡ ಒಂದು ಮಾತಿದೆ.
ಹಿರಿಯರಾಗಿರ್ತಕ್ಕಂಥ ನೇಮಿರಾಜ್ ಶೆಟ್ಟಿ ಇವತ್ತು ನಮ್ಮೊಂದಿಗಿಲ್ಲ. ನನ್ನ ಬಾಲ್ಯದಿಂದಲೇ ನೇಮಿರಾಜ್ ಶೆಟ್ಟಿಯವರನ್ನು ನೋಡಿಕೊಂಡು ಬಂದಿರತಕ್ಕಂಥ ಒಬ್ಬ ಸ್ವಯಂ ಸೇವಕ. ಹಿರಿಯರಾಗಿರ್ತಕ್ಕಂಥ ಯುವರಾಜ್ ಬಂಗ ಅವರು, ಜೊಕ್ಕೆ ಅವರು, ನೇಮಿರಾಜ್ ಶೆಟ್ಟಿಯವರು ಪಳಂಗಡಿಯಲ್ಲಿ ಪರಿವಾರ ಸಂಘಟನೆ, ಎಲ್ಲ ಸಂಘಟನೆಯ ಕೆಲಸ ಕಾರ್ಯಗಳಲ್ಲಿ ಜೊತೆಯಾಗಿ ಆ ಗ್ರಾಮದಿಂದಲೇ ಪರಿವಾರ ಸಂಘಟನೆಯನ್ನು ಕಟ್ಟಿಬೆಳೆಸಿರ್ತಕ್ಕಂಥದ್ದು. ಬಾಲ್ಯದ ನೆನಪುಗಳನ್ನು ಮೆಲುಕು ಹಾಕಲಿಕ್ಕೆ ಹೋದಾಗ ಅನೇಕ ಬೈಠಕ್ಗಳಲ್ಲಿ ಶಾಖೆಗಳಿರ್ಬೋದು, ಪರಿವಾರ ಸಂಘಟನೆಯ ಬೈಠಕ್ಗಳಲ್ಲಿ ನೇಮಿರಾಜ್ ಶೆಟ್ಟಿ ಅವರು ಭಾಗವಹಿಸಿರ್ತಕ್ಕಂಥ ನೆನಪುಗಳು ನನ್ನ ಮನಸ್ಸಿನಲ್ಲಿದೆ. ನನ್ನ ವಿದ್ಯಾರ್ಥಿ ಜೀವನದಲ್ಲೂ, ವಿದ್ಯಾರ್ಥಿ ಪರಿಷತ್ತಿನ ಸಂದರ್ಭದಲ್ಲೂ ಅನೇಕ ಬಾರಿ ನಾನು ಹಿರಿಯರಾಗಿರ್ತಕ್ಕಂಥ ನೇಮಿರಾಜ್ ಶೆಟ್ಟಿ ಅವರ ಜೊತೆ ಮಾತಾಡಿರ್ತಕ್ಕಂಥ ನೆನಪುಗಳು ಇದೆ. ಈ ಕ್ಷೇತ್ರದಲ್ಲಿ ರಾಜಕೀಯವಾಗಿ ನನ್ನನ್ನು ನಾನು ತೊಡಗಿಸಿಕೊಂಡಾಗ ಅನೇಕ ಸಂದರ್ಭಗಳಲ್ಲಿ ಅವರು ರಾಜಕೀಯವಾಗಿರ್ತಕ್ಕಂಥ ಹಿತದೃಷ್ಟಿಯಿಂದ ಮಾತಾಡಿರ್ತಕ್ಕಂಥ ಮಾತುಗಳು ಯಾವತ್ತಿಗೂ ನನ್ನ ಮನಸ್ಸಿನಲ್ಲಿ ಉಳಿತಕ್ಕಂಥ ಮಾತುಗಳು. ಅವರು ಯಾವಾಗಲೂ ಅವರನ್ನು ಭೇಟಿಯಾದಾಗ ತುರ್ತು ಪರಿಸ್ಥಿತಿಯ ಸಂದರ್ಭಗಳು, ಜನಸಂಘದ ಕಾಲಘಟ್ಟದಲ್ಲಿ ಬೆಳ್ತಂಗಡಿಯ 81 ಗ್ರಾಮಗಳಿಗೆ ಕಾರ್ಯಕರ್ತರನ್ನು ಸಂಘಟಿಸತಕ್ಕಂಥ ನಿಟ್ಟಿನಲ್ಲಿ ಅವತ್ತಿನ ಅನುಭವಗಳನ್ನು ಯಾವಾಗಲೂ ಹಂಚಿಕೊಳ್ತಾ ಇದ್ದಾರೆ. ಅಧಿಕಾರಿಗಳ ನೆನಪನ್ನು, ಪ್ರತಾಪರು, ಈ ರೀತಿ ಅನೇಕ ಜನರ ಜೊತೆ.
Affordable homes in the heart of the city with luxurious beyond your wildest imagination. Yes, it's unbelievable but true. Everything is possible. At Rohan City in Bejai, Mangalore, 550 apartments, more than 250 commercial spaces, an 80,000 square feet best city club, and many more facilities. For just rupees 31,000 per month installment, 10% special discount for teachers, police, journalists, and defense personnel. Last few days left. Rohan City, a lifetime of blissful living.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.